ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಭಾರತ ಸಂವಿಧಾನದ ಭಾಗಗಳು. ಭಾರತ ಸಂವಿಧಾನದಲ್ಲಿ ಸುಮಾರು ಇಪ್ಪತ್ತೆರಡು ಭಾಗಗಳಿವೆ. ಪ್ರತಿಯೊಂದು ಭಾಗವು ತನ್ನದೇ ಆದ ಪ್ರಾಮುಖ್ಯತೆಯನ್ನು ನಮ್ಮ ಭಾರತ ಸಂವಿಧಾನದಲ್ಲಿ ಹೊಂದಿದೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಈ ಭಾರತ ಸಂವಿಧಾನದ ಭಾಗಗಳು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತಯಾರಿ ಮಾಡುತ್ತಿರುವ ಸ್ಪರ್ಧಾರ್ಥಿಗಳಿಗೆ ಮುಂದಿನ ದಿನಮಾನಗಳಲ್ಲಿ ಇದು ಸಹಾಯಕವಾಗಲಿದೆ ಅನ್ನೋದನ್ನು ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಯೂಟ್ಯೂಬ್ ಚಾನಲ್ ಮೂಲಕ ಹಲವಾರು ರೀತಿಯ ವಿಷಯಗಳನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಈಗ ಭಾರತ ಸಂವಿಧಾನದ ಭಾಗಗಳನ್ನು ತಿಳಿದುಕೊಳ್ಳೋಣ. ಭಾಗ ಒಂದು ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ಭಾಗ ಎರಡು ಪೌರತ್ವ. ಭಾಗ ಮೂರು ಮೂಲಭೂತ ಹಕ್ಕುಗಳು. ಭಾಗ ನಾಲ್ಕು ರಾಜ್ಯ ನಿರ್ದೇಶಕ ತತ್ವಗಳು. ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳು. ಭಾಗ ಐದು ಕೇಂದ್ರ ಸರ್ಕಾರ. ಭಾಗ ಆರು ರಾಜ್ಯ ಸರ್ಕಾರ. ಭಾಗ ಏಳು ರದ್ದು ಮಾಡಲಾಗಿದೆ. ಮೊದಲಿನ ಪಾರ್ಟ್ ಬಿ ರಾಜ್ಯಗಳಿಗೆ ಇದು ಸಂಬಂಧಪಟ್ಟದ್ದಾಗಿದೆ. ಭಾಗ ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಭಾಗ ಒಂಬತ್ತು ಪಂಚಾಯತ್ ಸಂಸ್ಥೆಗಳು, ಅದಕ್ಕೆ ಸಂಬಂಧಪಟ್ಟದ್ದಾಗಿದೆ. ಭಾಗ ಒಂಬತ್ತು ಎ ಮುನ್ಸಿಪಾಲ್ಟಿಗಳಿಗೆ ಸಂಬಂಧಪಟ್ಟಂತಹ ಭಾಗವಾಗಿದೆ. ಭಾಗ ಒಂಬತ್ತು ಬಿ ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಂತಹ ಒಂದು ಭಾಗವಾಗಿದೆ. ಭಾಗ ಹತ್ತು ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳು ಸಂಬಂಧಪಟ್ಟಂತಹ ಒಂದು ಭಾಗವಾಗಿರುತ್ತದೆ. ಭಾಗ ಹನ್ನೊಂದು ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧಗಳನ್ನು ಅದು ತಿಳಿಸಿಕೊಡುತ್ತದೆ. ಭಾಗ ಹನ್ನೆರಡು ಹಣಕಾಸು, ಆಸ್ತಿ ಮುಂತಾದವುಗಳನ್ನು ತಿಳಿಸಿಕೊಡ್ತಕ್ಕಂತಹ ಒಂದು ಭಾಗವಾಗಿದೆ. ಭಾಗ ಹದಿಮೂರು ಭಾರತದೊಳಗೆ ವ್ಯಾಪಾರ ಮತ್ತು ವಾಣಿಜ್ಯ ಸಂಬಂಧದ ಬಗ್ಗೆ ತಿಳಿಸುತ್ತದೆ. ಹೀಗೆ ಭಾಗ ಹದಿನಾಲ್ಕು ಕೇಂದ್ರ ಮತ್ತು ರಾಜ್ಯಗಳ ಆಡಳಿತ ಸೇವೆಗಳ ಬಗ್ಗೆ ತಿಳಿಸಿಕೊಡುತ್ತದೆ. ಭಾಗ ಹದಿನಾಲ್ಕು ಎ ಟ್ರಿಬ್ಯುನಲ್ಗಳನ್ನು ಇದು ತಿಳಿಸುತ್ತದೆ. ಭಾಗ ಹದಿನೈದು ಚುನಾವಣೆಗಳ ಬಗ್ಗೆ ಇದು ನಮಗೆ ತಿಳುವಳಿಕೆಯನ್ನು ನೀಡುತ್ತದೆ. ಭಾಗ ಹದಿನಾರು ಕೆಲವು ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ನಿಯಮ ನಿಯಮಗಳನ್ನು ಇದು ಒಳಗೊಂಡಿರುತ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಭಾಗ ಹದಿನೇಳು ಅಧಿಕೃತ ಭಾಷೆ, ಅಂದರೆ ಭಾಷೆ ಅಧಿಕೃತವಾಗಿರಬೇಕು ಎನ್ನುವುದನ್ನು ಭಾಗ ಹದಿನೇಳು ಹೇಳುತ್ತದೆ.
ಭಾಗ ಹದಿನೆಂಟು ತುರ್ತು ಪರಿಸ್ಥಿತಿಗಳು, ಕೆಲವೊಂದು ತುರ್ತು ಪರಿಸ್ಥಿತಿಗಳನ್ನು ಭಾಗ ಹದಿನೆಂಟು ಇಲ್ಲಿ ವ್ಯಕ್ತಪಡಿಸುತ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಭಾಗ ಹತ್ತೊಂಬತ್ತು ಮಿಸ್ಲೇನಿಯಸ್ ಅಂದರೆ ಇತರೆ ಅಂಶಗಳನ್ನು ಈ ಭಾಗ ಒಳಗೊಂಡಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಭಾಗ ಇಪ್ಪತ್ತು ಸಂವಿಧಾನದ ತಿದ್ದುಪಡಿಗಳು, ಸಂವಿಧಾನದಲ್ಲಿ ಹಲವಾರು ರೀತಿಯ ತಿದ್ದುಪಡಿಗಳು ಆಗುವುದು ಭಾಗ ಇಪ್ಪತ್ತರ ತಿದ್ದುಪಡಿ ವಿಧಾನದ ಮೂಲಕ. ಭಾಗ ಇಪ್ಪತ್ತೊಂದು ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳನ್ನು ಇದು ಒಳಗೊಂಡಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಭಾಗ ಹನ್ನೆರಡು ಶಾರ್ಟ್ ಟೈಟಲ್ ಕಮೆನ್ಸ್ಮೆಂಟ್ ಮತ್ತು ಹಿಂದಿಯಲ್ಲಿ ಸಂವಿಧಾನ ಪ್ರಕಟಣೆ ಮತ್ತು ರದ್ದುಪಡಿಸುವಿಕೆಯ ಅಂಶಗಳನ್ನು ಇದು ಒಳಗೊಂಡಿರುತ್ತದೆ. ಹೀಗೆ ಭಾರತ ಸಂವಿಧಾನದ ಇಪ್ಪತ್ತೆರಡು ಭಾಗಗಳು ಇಲ್ಲಿ ಸಂವಿಧಾನ ಹೊಂದಿದೆ. ಸಂವಿಧಾನ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಭಾರತದಲ್ಲಿ ಒಳಗೊಂಡಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಸಂವಿಧಾನ ನಮಗೆ ನಮ್ಮದೇ ಆದ ಹಕ್ಕುಗಳನ್ನು, ನಮ್ಮದೇ ಆದ ಕರ್ತವ್ಯಗಳನ್ನು ಕೊಟ್ಟಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಮುಂಬರುವ ಪರೀಕ್ಷೆಗಳಲ್ಲಿ, ಹಲವಾರು ರೀತಿಯ ಪರೀಕ್ಷೆಗಳಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಭಾರತ ಸಂವಿಧಾನದ ಭಾಗಗಳ ಬಗ್ಗೆ ಹಲವಾರು ಪರೀಕ್ಷೆಗಳಲ್ಲಿ ಇದರ ಮೇಲೆ ಪ್ರಶ್ನೆಗಳು ಬರುತ್ತವೆ. ಈಗ ಇದೀಗ ತಾನೇ ನಡೆದಿರ್ತಕ್ಕಂಥ ನೆಟ್ ಪರೀಕ್ಷೆಯಲ್ಲಿ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಧನ್ಯವಾದಗಳು.